ನಮಸ್ಕಾರ, ಇದು GBH 63 update channel. ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ಮುಖ್ಯಾಂಶಗಳು: ಚಿತ್ರದುರ್ಗ ಜಿಲ್ಲೆ ದಾವಣಗೆರೆ ಜಿಲ್ಲೆಯ ಗಡಿ ಭಾಗದಲ್ಲಿ ಸಂಚಾರಿ ಕುರುಬರ ಬದುಕು ಬವಣೆ ಬಗ್ಗೆ ತಿಳಿಯೋಣ. ಸಾಸಲು ಬಳಿಯ ಓಶೋ ಧ್ಯಾನ ಕೇಂದ್ರದ ಸಂಸ್ಥಾಪಕ ನಿರ್ದೇಶಕ ಶಿವಕುಮಾರ್ ಅವರ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಕಳೆದ ನಾಲ್ಕಾರು ದಿನಗಳಿಂದ ಸಂಚಾರಿ ಕುರುಬರು ಬೀಡಿ ಬಿಟ್ಟಿದ್ದು, ಅವರ ಬದುಕು ಬವಣೆಯನ್ನು ಆ ಸಂಚಾರಿ ಕುರಿಗಾರರಂತಹ ಬೆಳಗಾಂ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಒಂದು ಹಳ್ಳಿಯ ಇರ್ತಕ್ಕಂಥ ಸಿದ್ದಪ್ಪ ಗಾಡ್ವೆ ಅಂಥೇಳಿ ಧಾವಡೆ ಅವರು ಅವರ ಅನುಭವವನ್ನು ದಿನನಿತ್ಯ ಯಾವ ರೀತಿ ಅವರು ಕುರಿಗಳನ್ನು ಮೇಯಿಸ್ತಾರೆ, ಅಲ್ಲಿನ ಸಮಸ್ಯೆಗಳ ಬಗ್ಗೆ, ಆಮೇಲೆ ಕುರಿಗಾರರ ಮಕ್ಕಳ ಶಿಕ್ಷಣದ ಬಗ್ಗೆ, ಕುರಿಗಾರರಿಗೆ ಅನಾಹುತ ಆದಾಗ ಏನಾದರೂ ಅಪಘಾತ, ಜಬ್ದು ತಾಪತ್ರಯಗಳಾದಾಗ ಸರ್ಕಾರ ಅವರಿಗೆ ಸವಲತ್ತು ಕೊಡುವ ಬಗ್ಗೆ, ಮತ್ತು ಕುರಿಗಾರರಿಗೆ ಹಲವಾರು ಜಿಲ್ಲೆಯಲ್ಲಿ ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಬರ್ತಕ್ಕಂಥ ಕುರಿಗಾರರಿಗೆ ಆಯಾ ಜಿಲ್ಲೆಯ ಆಸ್ಪತ್ರೆಗಳಲ್ಲಿ ಅವರಿಗೆ ಔಷಧಿ ಉಪಚಾರಗಳನ್ನ ಕೊಡಲಿಕ್ಕೆ ತಾತ್ಸಾರ ಮಾಡಲಾಗ್ತದೆ ಅಂಥೇಳಿ ಅವರ ಒಂದು ದೂರು ಮತ್ತು ಅವರಿಗೆ ಒಂದು ನೋವು. ಯಾಕೆ ಸಂಚಾರಿ ಕುರುಬರಿಗೆ ಒಂದು ಗುರುತಿನ ಚಿತ್ರ ಮತ್ತು ಗುರುತಿನ ಪತ್ರವನ್ನು ಕೊಟ್ಟು ಅವರು ಇಡೀ ರಾಜ್ಯದ ಯಾವುದೇ ಮೂಲೆಯ ಭಾಗದಲ್ಲಿ ಅವರು ಉಚಿತವಾಗಿ ಅವರಿಗೆ ಕುರಿ ಮೇಕೆಗಳಿಗೆ ಸಿಗ್ತಕ್ಕಂಥ ಔಷಧಿಗಳನ್ನು ಕೊಡಬಾರ್ದು ಅನ್ನೋದು ಕೂಡ ನಮ್ಮ ಚಾನೆಲ್ನ ಕಳಕಳಿ ಕೂಡ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಹಾಗೇ ಸಚಿವರಾಗಲಿ, ಆಯಾ ಭಾಗದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಬಗ್ಗೆ, ಈ ಸಮಸ್ಯೆಯ ಬಗ್ಗೆ, ಸಂಚಾರಿ ಕುರುಬರ ಸಮಸ್ಯೆಗಳ ಬಗ್ಗೆ ಅವಲೋಕನ ಮಾಡಿದರೆ ಅವರು ಕೂಡ ಒಂದು ಬದುಕನ್ನು ಚಂದವಾಗಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ದಿನನಿತ್ಯ ಅವರು ಕಾಡು ಮೇಡು, ಬೆಟ್ಟ ಗುಡ್ಡ, ನದಿ ಝರಿಗಳಲ್ಲಿ ಅವರು ಕುರಿಗಳನ್ನು ಮೇಯಿಸ್ತಾ ಇಡೀ ಅವರ ಕುಟುಂಬವೇ ಇವತ್ತು ಅಲ್ಲಿ ಕಾಡು ಮೇಡಲ್ಲೇ ಅಲಿತಾ ದಿನನಿತ್ಯ ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥ ಈ ಸಂಚಾರಿ ಕುರುಬರ ಸಮಸ್ಯೆಗಳನ್ನು ಆಲಿಸಬೇಕು. ಆದಷ್ಟು ಶೀಘ್ರವಾಗಿ ಇದ್ರ ಬಗ್ಗೆ ಚರ್ಚೆ ಆಗಬೇಕು. ವಿಧಾನಸೌಧದಲ್ಲೇ ಚರ್ಚೆ ಆಗ್ಬೋದು, ಅಥವಾ ಆ ಸರ್ಕಾರದ ಮಟ್ಟದಲ್ಲಿ, ಅಥವಾ ಕುರಿಗಾರರ ಒಂದು ಮಹಾಮಂಡಲ ಇದೆ, ಕುರಿಗಾರ ಸಂಚಾರಿ ಕುರುಬರ ಒಂದು ಸಂಘ ಸಂಸ್ಥೆಗಳಿದ್ದಾವೆ. ಈ ಬಗ್ಗೆ ಆಯಾ ಮುಖಂಡರುಗಳು, ಪದಾಧಿಕಾರಿಗಳು ಈ ಸಮಸ್ಯೆಗಳನ್ನು ಆದಷ್ಟು ಬೇಗ ಒಂದು ಉತ್ತರವನ್ನು ಕಂಡ್ಕೋಬೇಕು. ಅವರೇನು ಜಾಸ್ತಿ ಕೇಳುತ್ತೆ ಅಲ್ಲ, ಸುಮಾರು 2-3 ಸಮಸ್ಯೆಗಳಷ್ಟೇ ಅವರು ಹೆಚ್ಚು ಅದಕ್ಕೆ ಪರಿಹಾರ ಸಿಕ್ಕರೆ ಸಾಕು ಅಂತ ಅದು ಕಳಕಳಿ ಆ ಸಿದ್ದಪ್ಪ ಅವ್ರದ್ದು, ಕುರಿಗಾರ ಸಂಚಾರಿ ಕುರುಬರ ಸಿದ್ದಪ್ಪನವರು.
ಒಂದು ಕಾವಿನಲ್ಲಿರುತ್ತೆ.
ಬನ್ನಿ ನೋಡೋಣ ಅವರಿಂದಲೇ ಅವರ ಸಮಸ್ಯೆಗಳು ಏನೇನು ಅನ್ನೋದನ್ನು ನಮ್ಮ ಸಾಸಲು ಶಿವಕುಮಾರ್ ಅವರು ಅವ್ರ ಮೂಲಕ ಶಿವಕುಮಾರ್ ಅನುಭವ ಮತ್ತು ಸಿದ್ದಪ್ಪ ಅವರ ಸಂಚಾರಿ ಕುರುಬರ ಸಿದ್ದಪ್ಪನವರು ಕೂಡ ತಮ್ಮ ಅನುಭವವನ್ನು ನಮ್ಮ ಚಾನಲ್ ಮುಖಾಂತರ ಹಂಚಿಕೊಳ್ತಾ ಇದ್ದಾರೆ.
ನಾವೇನು ಬೇರೆ ಏನೋ ಗೊಬ್ಬರ ಕೊಡ್ತೀವಲ್ವಾ, ಅದೆಲ್ಲದಕ್ಕಿಂತ 10 ಪಟ್ಟು ಇದು ಹೆಚ್ಚಿಗೆ ಕೆಲಸ ಆಮೇಲೆ
ಬನ್ನಿ ಕೇಳೋಣ. ಇದು GBH63 update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ, ತಾವು ಬೆಳೆಯಿರಿ, ನಮ್ಮನ್ನು ಬೆಳೆಸಿ. ನಮಸ್ಕಾರ.
ಈ ಸಾಸ್ಲಳ್ಳದ ಹತ್ರ ಒಂದು ಓಶೋ ಧ್ಯಾನ ಕೇಂದ್ರ ಇದೆ. ನಮ್ಮ ತೋಟಕ್ಕೆ ನಾವು ಗೊಬ್ಬರ ಎಲ್ಲ ಹಾಕ್ತೀವಿ, ಹಸಿನ ಗೊಬ್ಬರ ಎಲ್ಲ ಹಾಕ್ತೀವಿ. ಅದ್ರ ಜೊತೆಗೆ ಈ ಕುರಿ ಮಂದಿ ತರಿಸೋದು, ಕುರಿ ಪಿಕ್ಕಿ ಎಲ್ಲ ತಂದು ಹಾಕ್ತಾರೆ, ಅದು ಗೊಬ್ಬರ ಎಲ್ಲ ಹಾಕ್ತಾರೆ. ಆದರೆ ಕುರಿ ಮಂದಿ ತರಿಸೋದೇನೆಂದರೆ ಅದ್ರ ಗೋತ ಎಲ್ಲ ಅಲ್ಲೇ ಹಾಕತ್ತೆ, ಆ ಗಿಡಕ್ಕೆ ಉಜ್ಜುತ್ತೆ. ಇರೋ ರೋಗಗಳು ಅರ್ಧ ಭಾಗ ಕುರಿ ಮಂದಿ ಇರೋದಿಲ್ಲ. ಭೂಮಿಲಿ ಒಳ್ಳೆಯ ಫಲವತ್ತತೆ ಇರ್ತದೆ. ಹಾಗಾಗಿ ನಾವು ಕುರಿ ಮಂದಿನ ತರಿಸಿದ್ದೀವಿ. ಇವರು ಸಂಚಾರಿ ಕುರಿಗಾಯಿಗಳು. ಇವರು ಎಲ್ಲೂ ಊರಿದೆ, ಇವ್ರದ್ದು ಬಾದಾಮಿ ಹತ್ರ ಊರಿದೆ, ಎಲ್ಲ ಹೋಗ್ತಾರೆ. ಆದರೆ ಇವರು ಮನೆಗೆ ಹೋಗೋದಿಲ್ಲ. ಇವ್ರ ಕುರಿಗಳು ಅವ್ರ ಊರಿಗೆ ಹೋಗೋದಿಲ್ಲ. ಇವರು ಎಲ್ಲಿರ್ತಾರೆ ಅಲ್ಲೇ ಅಡುಗೆ ಮಾಡಿಕೊಂಡು, ಅವ್ರ ಮಗು ಇದೆ, ಇನ್ನೊಂದಿದೆ, ಎಲ್ಲ ಇಲ್ಲೇ ಮಾಡಿಕೊಂಡು ಅವರು ಅಲ್ಲಲ್ಲೇ ಜೀವನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಯಾರ್ಯಾರು ಹೇಳ್ತಾರೆ ಅವ್ರವ್ರ ತೋಟದಲ್ಲಿ ಒಂದು ವಾರ ತಿರುಗ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಟಾನಿಕ್ ಹಾಕ್ಯಬೇಕು, ಔಷಧಿ ಹಾಕ್ಯಬೇಕು. ಪ್ರತಿ ಒಂದೂ ಮುತುವರ್ಜಿಯಾಗಿ ಮಾಡ್ಕೋಬೇಕು ಸರ್ ಅದನ್ನೆಲ್ಲ. ಇವೆಲ್ಲ ಮಾಡಲಿಲ್ಲ ಅಂದ್ರೆ ನಡೆಯಲ್ಲ. ನಮಗೆ ಡಾಕ್ಟ್ರ್ ಹೆಲ್ಪ್ ಆಗಲ್ಲ. ನಾವೇ ನೋಡ್ಕೋಬೇಕು, ನಾವೇ ರೋಗ ಕಂಡು ಹಿಡ್ಕೋಬೇಕು. ಅದ್ರ ಹತ್ರ ಒಯ್ದು ಲ್ಯಾಬಿಗೆ ಕೊಡ್ಬೇಕು. ಲ್ಯಾಬಿಗೆ ಕೊಟ್ಟು ಹಿಂಗಾಗೈತಪ್ಪ ಅಂತ ಹೇಳ್ತಾರೆ.
ಮತ್ತೆ ಒಂದಿನ ಇಲ್ಲಿ ಅನ್ನೋದೇನು ಇದೇ ಇರೋದಿಲ್ಲ.
ನೋಡಿ ಅವು. ಕುರಿ ನಿಗಮದಿಂದ ಸರ್ಕಾರದವರು ಸಿದ್ದರಾಮಯ್ಯ ಮಾಡಿದಾರಲ್ಲ,
ಕೆಲವ್ರು ಮಾಡಿದಾರೆ ಸರ್, ನಾವಂತೂ ಮಾಡಿಲ್ಲ.
ಕಾರ್ಡ್ ಮಾಡಿಸ್ಕೊಂಡು.
ಕಾರ್ಡ್ ಮಾಡಿಸ್ಬೇಕು. ಅದರಂತೆ ನಮಗೆ ಒಳ್ಳೆ ಆಫೀಸರ್ ಸಿಕ್ಕಿಲ್ಲ, ಮಾತಾಡ್ಸಿಲ್ಲ, ಕಷ್ಟ ಸುಖ ಕೇಳೋರಿಲ್ಲ ನಮಗೆ. ಬರ್ರಪ್ಪ ಹಿಂಗೆ ಮಾಡ್ಕೇಳ್ರಿ, ಹಿಂಗೆ ಮಾಡ್ರಿ ಅಂತಂದು ಯಾರೂ ಹೇಳೋರಿಲ್ಲ. ಈ ರೀತಿ ಆಗುತ್ತೆ ನಿಮ್ಗೆ, ಇದು ಈ ರೀತಿ ಅನುಕೂಲ ಆಕತಿ, ಹಿಂಗೆ ಮಾಡ್ಕೀಗ ರೋಗ ರುಜಿ ಭಾಳ ಇರ್ತೈತಿ, ನಮ್ಗೆ ಹಿಂಗೆ ಸಿಗ್ತೈತಿ, ನಾವು ಇದೇ ರೀತಿ ಇರ್ತೀವಿ. ನಾವು ಈ ಭಾಳ ಜನ ಸಂಪಾಗೆ ಇರ್ತೇವೆ ಅನ್ನಂಗಿಲ್ಲ ಸರ್. ಅರ್ಧ ಗಂಟೆ ಹತ್ರ ಅರ್ಧ ಗಂಟೆ ನಗ್ಬೇಕಷ್ಟೆ.
ಹೌದು,
ಅದರಂತೆ ಅರ್ಥ. ಈಗ ಅರ್ಧ ಸಿಗ್ಬೋದು, ಅರ್ಧ ಹೋಗ್ಬೋದು. ಇದು ಸುಮ್ಮನೆ ಏನಪ್ಪ ಹಿಂದಿಂದ ರುಚಿ ಬಂದ್ಬಿಟ್ಟೈತಿ, ಅದನ್ನು ಮಾಡ್ತಾ ಇರ್ತೇವೆ, ಮಾಡ್ತಾನೆ ಇರ್ತೇವೆ.
ಅದೇ ಜೀವನ.
ಅದೇ ಜೀವನ. ಇಷ್ಟೇ ಅಷ್ಟೇ ಅಂತ ಹೇಳಕ್ಕೆ ಬರಲ್ಲ ಸರ್ ಇದು.
ಹೌದೌದು.
ಆ ಔಷಧಿ ಹೋಗಿ ಅವ್ರು ಬರ್ದು ಕೊಡ್ತಾರೆ, ತಗೊಂಬಂದು ಮಾರ್ತೇವೆ. ಅದಕ್ಕೂ ಕಮ್ಮಿ ಆಗಲಿಲ್ಲ ಅಂದ್ರೆ ಮತ್ತೆ ಹೋಗ್ತೇವೆ. ಹಿಂಗೆ ಅಲಮಾರಿ ಜೀವನ ಸರ್ ನಮ್ಮದು. ಅಲ್ಲಿ ಗುಡ್ಡ.
ಹಾಂ.
ಬ್ಯಾಸ್ಗೆ ಎಲ್ಲ ರೈತರ ಹತ್ರ. ಬ್ಯಾಸ್ಗೆ ಎಲ್ಲ ರೈತರ ಹತ್ರ ಇರ್ತೇವೆ 10 ತಿಂಗಳು. 2 ತಿಂಗಳು ಗುಡ್ಡದಾಗಿರ್ತೀವಿ. ಮತ್ತು ಅಲ್ಲಿಂದ ಮತ್ತು ನಾವು ಹಿಂಗೆ ಆ ಕಡೆ ಈ ಕಡೆ ಸುಮ್ಮನೆ ಅಲ್ಮಾರಿ ತಿರ್ಗ್ತಾನೆ ಇರ್ತೇವೆ. ಕುರಿಗೆ ಎಲ್ಲಿ ಮೇವು ನೀರು ಇರ್ತೈತೆ ಅಲ್ಲಿ ಹೋಗ್ತೀವಿ.
ಇನ್ನೊಂದು ಅರ್ಧ ಹಾಕ್ಯಪ್ಪ.
ಸಾಕಪ್ಪ. ಇದ್ರಾಗ ಇವು ಮೂರು ಮಾತ್ರ ನಮ್ಗೆ ಕಡ್ಡಾಯವಾಗಿ ಬೇಕಾದ ವಸ್ತು ಇದು. ಬೇಕಾದ್ದು ನಮ್ಗೆ ಕೊಡಲಿ, ಬ್ಯಾಡಾಗಿದ್ದು ಇರಲಿ ದಂಡಿಗೆ. ಹೆಂಗೋ ಜೀವನ ಮಾಡ್ತೇವೆ ಸರ್ ಇವು ಮೂರು ಕೊಟ್ರೆ. ಮಕ್ಕಳಿಗೆ ಶಿಕ್ಷಣ ಒಂದು.
ಅದೇ ಸಂಚಾರಿ ಶಾಲೆ ಮಾಡಿದರೆ ಅನುಕೂಲ. ಯಾಕಂದರೆ ಮಾಡಿದರೆ ಯಾಕಂದ್ರೆ ಸರ್ಕಾರ ಯಾವುದಕ್ಕೂ ಈಗ ಗೃಹಲಕ್ಷ್ಮಿ, ಆಮೇಲೆ ಇದು ಸ್ತ್ರೀ ಶಕ್ತಿ, ಆಮೇಲೆ ಬೇರೆ ಬೇರೆ ಕೆಲ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದೆ.
ಸಂಚಾರಿ ಶಾಲೆ ಮಾಡಿದ್ರೆ ನಮ್ಗೆ ಅನುಕೂಲ ಆಕತಿ. ಯಾಕಂದ್ರೆ ಸರ
ಒಂದಿಷ್ಟು ಕೋಟಿ ಅದರೊಳಗೆ ಒಂದು ಮಹಾಮಂಡಲದ ಮೂಲಕ ಅಥವಾ ಕುರಿಗಾರಿಗೋಸ್ಕರ ಒಂದು 500 ಕೋಟಿ 1,000 ಕುರುಬರಿಗೆ ಮಾಡಿದರೆ ಅವರು ಏನಾದರೂ ಅವ್ರ ಬದುಕು ಇದಾಗುತ್ತೆ.
ಸಂಚಾರಿ ಕುರುಬರಿಗೆ ಅಷ್ಟೇ.
ಯಾಕಂದರೆ ವರ್ಷದ ಎಲ್ಲ ದಿನಗಳೆಲ್ಲ ಅವರು ಊರು ಬಿಟ್ಟು ಬರೀ ಹಳ್ಳಿಯಿಂದ ಹಳ್ಳಿಗೆ ಕಾಡು ಮೇಡು ಜರಿ ಪರಿ ಅಲ್ಲಿ ಪೂರ್ತಿ ಅವ್ರಿಗೆ ಕಾಡು ಪ್ರಾಣಿಗಳಿಗೆ ಈಡಾಗಂಥ ಸಾಧ್ಯತೆ ಇರ್ತದೆ. ತಕ್ಷಣ ಅವರಿಗೆ ಒಂದು ಸರ್ಕಾರ ಅವರಿಗೆ ಒಂದು ಪರಿಹಾರ.
ಎಲ್ಲ ನಮಗೇನಿಲ್ಲ, ಕಾಡು ಪ್ರಾಣಿ ನಾವು ಎಲ್ಲ ಅಂತಂಬಳಿದ್ದಂಗೆ.
ಸಿದ್ದಪ್ಪನವರೀಗ ಈ ಸಮಸ್ಯೆಗೆಲ್ಲ ಪರಿಹಾರ ಅಂತಂದರೆ ಈಗ ಕುರಿಗಾರ ಬದುಕು ಸ್ವಲ್ಪ ಏನೋ ಅಷ್ಟೋ ಇಷ್ಟೋ ಸ್ವಲ್ಪ ಆಗ್ಬೇಕಂದ್ರೆ ಈ ಸಂಚಾರಿ ಕುರಿಗಾರಿಗೆ ತಕ್ಷಣ ನಿಮಗೆ ಏನು ಬೇಕು? ಒಂದು ನಿಮಿಷ. ಸರ್ಕಾರ ಒಂದು ಕುರಿ ಮತ್ತು ಮಹಾಮಂಡಳಿ ಅಂತ ಮಾಡಿದ್ದಾರೆ. ಆಮೇಲೆ ಒಂದು ಕಡೆ ಕುರಿಗಾರರ ಬದುಕು ಇದಾಗಲಿ ಅಂತ ಹೇಳ್ಬಿಟ್ಟು ಅವರಿಗೆ ರಕ್ಷಣೆಗೆ ಏನೇನೋ ಸರ್ಕಾರ ಯೋಜನೆ ಬಂದಿದೆ. ಆಮೇಲೆ ತಕ್ಷಣ ಏನಾದರೂ ಕುರಿ ಸತ್ರ ಒಂದು 7,000 ರೂಪಾಯಿ, 7,500 ರೂಪಾಯಿ ಅನೌನ್ಸ್ ಮಾಡಿದೆ ಸರ್ಕಾರ. ಆದರೆ ಒಂದು ಕಡೆ ಏನಾಗುತ್ತೆ ಅಂತಂದರೆ ಅದು ಎಲ್ಲೂ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಸರ್ಕಾರ ಒಂದು 10,000ರಿಂದ 15,000 ರೂಪಾಯಿ ಪರಿಹಾರಕ್ಕೆ ಸಿಗುವಂಥದ್ದು. ಆಮೇಲೆ ತಕ್ಷಣ ಅವರು ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಬಂದಾಗ ಆ ಜಿಲ್ಲೆಯ ಡಾಕ್ಟ್ರುಗಳು ತಕ್ಷಣ ಅವರಿಗೆ ಆ ಜಿಲ್ಲೆ ಈ ಜಿಲ್ಲೆ ಅಂತ ತಾರತಮ್ಯ ಮಾಡೋದು ಬಿಟ್ಟು ತಕ್ಷಣ ಅವರಿಗೆ ಮೆಡಿಸಿನ್ ಕಾರ್ಡ್ ತೋರಿಸಿದ್ರೆ ಅಥವಾ ಒಂದು ಗುರುತಿನ ಚೀಟಿ ಕೊಟ್ಟರೆ ತಕ್ಷಣ ಅವರಿಗೆ ಉಚಿತವಾಗಿ ಕುರಿಗಾರ ಔಷಧಿನೋ ಕೊಟ್ಟರೆ ಅವರಿಗೆ ಅನುಕೂಲ ಅಂತೇಳಿ ಅವ್ರ ಭಾವನೆ ಅಲ್ರ ಸಿದ್ದಪ್ಪ? ಮತ್ತೆ ಏನೇನು ಬೇಕು ಹೇಳಿ.
ಅದೇ ಸರ್ ನಮಗಿರೋ ಆಸೆ. ಭಾಳ ಅದಾವ ನಮ್ಮ ಸಮಸ್ಯೆ, ಅವೆಲ್ಲ ನಮಗೆ ಸರ್ಕಾರ ನಡೆಸ್ಕೊಡಲ್ಲ.
ಹ್ಞೂ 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 ತಕ್ಷಣ ಆತ ಅಂದರೆ
ಮೂರು ಸಮಸ್ಯೆ ಅದಾವು. ಒಂದು ಮಕ್ಕಳಿಗೆ ಶಿಕ್ಷಣ, ಒಂದು ಗುಡ್ಡದಲ್ಲಿ ವಾಸ, ಔಷಧಿ ಫ್ರೀಯಾಗಿ. ಇವಷ್ಟು ನಮಗೆ ದಯವಿಟ್ಟು ಸರ್ಕಾರ ಗಮನಿಸ್ಬೇಕು.
ಹ್ಞೂ
ನಮಗೆ ಒಂದು ಗುರುತಿನ ಚೀಟಿ ಕೊಡಬೇಕು.
ಹ್ಞೂ
ಈ ಜಿಲ್ಲೆದಾಗ ಹೋದ್ರೆ ಇದೇ ನಿಮ್ಮ ಜಿಲ್ಲೆಗೆ ಹೋಗ್ರಿ ಅಂತ ಹೇಳ್ತಾರೆ ಇಲ್ಲಿ ಡಾಕ್ಟ್ರು.
ಹ್ಞೂ
ಪ್ರತಿಯೊಂದೂ ಚರ್ಚೆ ಮಾಡ್ತಾರೆ. ಅದಕ್ಕೆ ಸರಿಯಾಗಿ ನಮಗೆ ಟ್ರೀಟ್ಮೆಂಟ್ ಕೊಡಲ್ಲ. ಅದಕ್ಕಾಗಿ ನಮಗೊಂದು ಗುರುತಿನ ಚೀಟಿ ಕೊಡಿಸಿ ಯಾವ ಜಿಲ್ಲೆದಾಗ ಹೋದ್ರೂ ನಮ್ಗೆ ಔಷಧಿ ಸಿಗಂಗೆ ಮಾಡಬೇಕು. ಮಕ್ಕಳ ಶಿಕ್ಷಣ ಇರಬೇಕು. ಗುಡ್ಡ ಇರ್ತಾವೆ, ಅದಕ್ಕೆಲ್ಲ ಲೆಕ್ಕಲ್ಲ. ನಮಗೇನಪ್ಪ, ಗುಡ್ಡದಲ್ಲಿ ವಾಸ ಮಾಡೋಕೆ ಸರ್ಕಾರ ಅನುಮತಿ ಕೊಡಬೇಕು. ಆಮೇಲೆ ಮಕ್ಕಳಿಗೆ ಸಂಚಾರಿ ಶಿಕ್ಷಣ ಒಂದು ಕೊಡಬೇಕು. ಆಮೇಲೆ ಕುರಿಗೆ ಮೆಡಿಸಿನ್ ಒಂದು ನಮ್ಮ ಯಾವ ಜಿಲ್ಲೆಗೆ ಹೋದ್ರೂ ಸಹಕಾರಿ ಆಗುವಂಥ ಒಂದು ಗುರುತಿನ ಚೀಟಿ ಮಾಡಿ ಕೊಡ್ಬೇಕು.
ಹೌದು.
ಇವು ಇಷ್ಟ ಮೂರು ಕೋರಿಕೆ ಸರ್.
ಹೌದು.
ಇದರಿಂದ ಮುಂದೆ ನಮಗೆ ಆಸೆಗಳು ಭಾಳ ಇದಾವೆ, ಆದ್ರೂ ನಾವೆಲ್ಲ ನಡೆಯಲ್ಲ.
ಅದೇ ಅದೇ.
ಮೂರು ಆಸೆ ಮಾತ್ರ ಕಡ್ಡಾಯವಾಗಿ ಏರ್ಬೇಕು.
ಆಯಿತು, ತಮ್ಮ ಚಾನಲ್ ಮೂಲಕ, GBH 63 channel ಮೂಲಕ ಈ ಒಂದು ಭಾವನೆ ಸಮಸ್ಯೆನ ಸರ್ಕಾರದ ಗಮನಕ್ಕೆ, ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಕುರಿ ಮತ್ತು ಉಣ್ಣೆ ನಿಗಮದ ಮಹಾಮಂಡಳಿಯ ನಿರ್ದೇಶಕ ಅಧ್ಯಕ್ಷರುಗಳಿಗೆ ದಯಮಾಡಿ ಈ ಮೂಲಕವಾಗಿ ಕೂಡ ನಾವು ಚಾನಲ್ ಮೂಲಕ ಒಂದು ಮನವಿನ ಅಥವಾ ಒತ್ತಾಯನ, ಆಗ್ರಹನ ತಮ್ಮ ಪರವಾಗಿ ಅವರಿಗೆ ನಾವು ಮಂಡಿಸ್ತೀವಿ. ನಿಮ್ಮ ಬದುಕು ಕೂಡ ಚೆನ್ನಾಗಾಗಲಿ. ನೀವು ಕೂಡ ಎಲ್ಲರ ಈ ಮಹೇಶ್ ಮುಖ್ಯವಾಹಿನಿಯಲ್ಲಿ ಕೂಡ ಎಲ್ಲರ ಜೊತೆಗೆ ಬೆರೆತು ಅವರು ಕೂಡ ಒಂದು ಸುಂದರ ಜೀವನ ಕೂಡ ನಿಮ್ಮದು ಆಗಲಿ ಅಂತ ಆಶಾಭಾವನ ವ್ಯಕ್ತಪಡಿಸ್ತೀವಿ. ನಮಸ್ಕಾರ.